ನಮಸ್ಕಾರ ರೀ ಸಾವ್ಕಾರ ಮಂದಿಗೆ. ಮುಂಜಾನೆ ತಂಡಿಗೆ ಒಟ್ಟ ಇಳಂಗ ಆಗೋದಿಲ್ಲ. ಮೈಕೈ ಬ್ಯಾನೆ ಆಗ್ಬಿಡುತ್ತೆ ಚಂತನ ಕೆಲಸ ಮಾಡಿ. ಆದರೂ ಧೈರ್ಯ ಮಾಡಿ ಕೇರಿ ಎದ್ದು ನಿಂತೆ. ಕಣ್ಣ ತೆರೆಯಕ್ಕೆ ಆಕತ್ತಿದ್ದಿಲ್ಲ. ಹಂಗೆ ಬಸ್ಸನ್ನೇ ಬಸ್ಕೊಂಡ್ ಕೇರಿಸಿ ಹೊಲಕ್ಕೆ ಹೋಗ್ಬೇಕಿತ್ತು ನಾನು. ಹಂಗೆ ಸೀದಾ ಹೊರಗೆ ಬಂದನ ರಾಯಲ್ ಎನ್ಫೀಲ್ಡ್ ತೊಗೊಂಡು ಸೀದಾ ಬಾವನ ಹಂಗೆ ಹೊಲಕ್ಕೆ ಬಿಟ್ಟು ಹೋಗ್ಬಿಟ್ಟೆ.
ಬಾ ರಜಾ, ಬಾ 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 ರಜಾ. ಅಲ್ಲಿ ಯಾರ ಬಂದಾರ ನೋಡು, ಹೋಗು ಕಡ್ದು ಬಾ ಅದನ್ನ ಬಾ.
ಬಂದ ನಾನು ನಮ್ಮ ಚಾರ್ಲಿ ನಮ್ಮ ಬೆನ್ನಂತೂ ಬಿಡೋದಿಲ್ಲ. ಅದ್ರ ಕೂಡ ಸ್ವಲ್ಪ ಟೈಮ್ ಪಾಸ್ ಮಾಡಬೇಕು ನಾವು. ಟೈಮ್ ಪಾಸ್ ಮಾಡಿದ್ವಿ, ಅದನ್ನು ಬಾ ಅಂದ್ವಿ, ಕರೆದ್ವಿ, ಬರಲಿಲ್ಲ. ಅದು ಯಾವುದೋ ನಾಯಿ ಬಂತು ಹೋತು. ನಾವು ಬಂದ್ರೆ ಸಾಕು ಅದು ಚಾರ್ಲಿಗೆ ದೊಡ್ಡ ಖುಷಿ. ಅದಕ್ಕೆ ಯಾಕೆ ಊಟ ತಂದಿರ್ತೀವಿ, ಬಂದ ನಾವು ಅಂತ ಕೇಸಿ ಭಾಳ ಖುಷಿಯಿಂದ ಸೀದಾ ಆ ಕಡೆ ಹೋಗಿ ಬಂತು. ನಾವು ನೀವೇನು ಮಾಡಕತ್ತಾನ ಅಂತೇಳಿ ಹಂಗೆ ಮೊಬೈಲ್ ಕ್ಯಾಮ್ರಾ ಮೂಸಿ ನೋಡ್ತು.
ಕಣ್ಣು ನೋಡಿದ್ರೆ ಮುಕ್ಕುಳು ಹೆಂಗೈತಿ, ಮಂಜು ಬಿದ್ದುಬಿಟ್ಟೈತಿ ಹೊಲ್ದಾಗ. ಬಗ್ಲಾಗ ಹೊಳಿ ಐತಿ ನಮ್ಮದು. ಇದೆಲ್ಲ ಕಲ್ಸೋದು ಹೊಳಿ ಅದು ಪೂರ್ತಿ. ಹೊಳಿ ಬಗ್ಲಾಗ ಬಂದ್ಬಿಟ್ಟಿವಿ. ಹಾಂ, ತಂಡಿ ಮಿಕ್ಕೈತಿ ಈಗ ಹೊಳಿ ಬಗ್ಲಾಗ. ನೀನು ಎಲ್ಲ ಚಂತನ ಕೆಲಸ ಮಾಡಿ ತೆಂಗಿನ ಗಿಡ ಅಗತಿ ಮಾಡಿದ್ದು, ಇದು ಮಾಡಿದ್ದು ಇದೆ. ಹಂಗೈತಿ. ಇಲ್ಲಿ ಒಳಗೆ ಲಾಕ್ ಹಾಕಿ ಹಿಂದೆ ಬಸಪ್ಪ. ಹಿಂದೆ ರಿಮೋಟ್ ಲಾಕ್ ಅದ, ಇದಕ್ಕೆ ರಿಮೋಟ್ ಲಾಕ್ ಹಾಕ್ಬೇಕು ನೀ ಇದಕ್ಕೆ. ಯಪ್ಪ, ಇದ ನೋಡ್ರಿ ನಮ್ಮ ಹೊಲ ಎಷ್ಟು ಚಂದ ಐತಿ. ಕೊತ್ತಂಬರಿ ಐತಿ, ಗುಲಾಬಿ ಹೂವು, ಗಲಾಟೆ ಹೂವು, ಸುಗಂಧರಾಜ, ಮೆಂತ್ಯ ಪಲ್ಯ, ರಾಜಗಿರಿ ಪಲ್ಯ, ಹುಣ್ಸಿ ಗಿಡ, ಬಾದಾಮಿ ಗಿಡ, ಮಾವಿನ ಗಿಡ, ಕರಿಬೇವು ಗಿಡ ಎಲ್ಲ ಅಷ್ಟು ಹಾಕ್ಬಿಟ್ಟಿವಿ. ಹೆಂಡಿ ಬಳ್ದಕ್ಕೆ ಹೋಗ್ಬೇಕು. ಇನ್ನ ಬೈಸ್ಯಾಗ ಹಾಕಸ್ ಹಾಕಸ್ತಾನೆ ನಿಂತು. ಏ ಹುಚ್ಚ ಐತಿ, ಹುಚ್ಚ ಐತಿ. ನಾವು ಡಬ್ಬೆ ಹಿಡಿದು ಬಿಡ್ತೀವಿ ಹುಚ್ಚಿನ ಮುಂಜಾನೆ ಎದ್ರೆ ಹೊರಗೆ ಸಲೀಸ್ ಕೊಡೋದಿಲ್ಲ. ಯಾಕಂದ್ರೆ ಅಂಕನ ಭಾಳ ರಾಡ್ ಆಗುತ್ತಲ್ಲ. ಇನ್ನು ಹಿಡಿದು ಗೋಮಂತ್ರ ಏನೈತಿ ಗಿಡಗಳಿಗೆ ಹಾಕ್ತೀವಿ, ಭಾರಿ ಕ್ಲಿಯರ್ ಇರುತ್ತಂತ. ವಿಡಿಯೋ ಮಾಡಿ ನಾ ಬರೀ ವಿಡಿಯೋ ಮಾಡೋದು, ವಿಡಿಯೋ ಮಾಡೋದು ನಗ್ತಾನಿವ. ಮುಂದೆ ನನಗೆ ಗೊತ್ತಾಗಿತ್ತು ಇವಾಗ. ಅವಾಗ ಏನು ಹೇಳೋದಲ್ಲ ಉತ್ತರ. ಒಂದಲ್ಲ ಒಂದು ದಿವಸ ಅದು ಫುಲ್ ವೈರಲ್ ಆಗಿ ಬೆಳೆದಾಗ ಅವತ್ತು ಹಾಕಿದ್ರಿ. ನಾವು ಹಿಂಗೆ ಎಲ್ಲ ಗಿಡಗಳಿಗೆ ಟಿಸಿ ಟಿಸಿ ಹಾಕ್ತೀವಿ. ಹಿಂಗೆ ಹಾಕಿದ್ವು ಅಂದ್ರೆ ಗಿಡಗಳ ಬಡ್ಡಿಗೆ ಡೈಲಿ ಡೈಲಿ ಅವು ಏನು ಐತಲ್ಲ. ಅಂಜೂರ ಗಿಡ ರೀ ಇದು. ಇದು ಅಂಜೂರ, ಇದು ತೆಂಗಿನ ಗಿಡ, ಅದು ಮಾನಿ ಗಿಡ, ಅದು ಇದು ತೆಂಗಿನ ಗಿಡ. ಇವು ಜೇನಿನ ಬಾಕ್ಸ್ ಇವು. ಇದು ಪೇರು ಗಿಡ.
ಇದೊಂಥರ ತೆಂಗಿನ ಗಿಡ, ಇದು ಮಾನಿ ಗಿಡ, ಇದು ಮಾನಿ ಗಿಡ, ಇದು ತೆಂಗಿನ ಗಿಡ, ಇದು ಲಿಂಬೆ ಗಿಡ, ಅದೇ ಕಲ್ಚಿಕಾಯಿ ಗಿಡ. ಹಿಂಗೆ ಗಿಡಗಳು ಒಂದೊಂದಲ್ಲ ಒಂದೊಂದು ಥರ ಗಿಡ ಹಚ್ಬಿಟ್ಟಿವಿ ಹೊಲ ತುಂಬ. ಮುಂಜಾನೆ ಎದ್ದು ಹೊಲ್ದಾಗ ಕೆಲಸ ಮಾಡಲಿಲ್ಲಪ್ಪ ಅಂದ್ರೆ ಮೈಕೈ ಬ್ಯಾನೆ ಆಕತ್ತು ಬಿಡ್ತಾವೆ ನಮಗೆ. ಕೆಲಸ ಮಾಡೇ ಹೋಗ್ಬೇಕು. ಹಂಗಾರೆ ಕೊತ್ತಂಬರಿ, ರಾಜಗಿರಿ, ಹುಣ್ಸಿ ಗಿಡ ಫುಲ್ ಫೇಮಸ್. ಆ ಕಡೆ ಮೂಲೆಗೆಲ್ಲ ಗಿಡಗಳು, ಆ ಕಡೆ ತೆಂಗಿನ ಗಿಡ ಅದಾವೆ. ಒಂದು 30-40 ತೆಂಗಿನ ಗಿಡ, ಪೇರು ಗಿಡ, ಸೀತಾಫಲ ಗಿಡ, A to Z ಗಿಡ ಹಚ್ಚೀವಿ. ನಡ್ರಿ, ಹೆಂಡಿ ಬಳಿಬೇಕು ಬರ ಬರ. ಬಸ್ಸೆ ಬೇಯಕತ್ತಾನ. ಹಾಕಸ್ಕೊಂತ ಹಾಕಸ್ಕೊಂತ ಬರ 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 ಹೆಂಡಿ ಬಡಿತೀನಿ. ಬರ್ರಿ, ಹೆಂಡಿ ಬಡಿ ಬರ್ರಿ, ಬರ ಬರ ಬರ. 5 ನಿಮಿಷ ಕೆಲಸ ಮಾಡಕ್ ನಿಂತ್ರ ಬರಕ್ಕಾಗೋದಿಲ್ಲ. ಅಯ್ಯವ್ವ. ತೋರಿಸ್ಲ್ಯಾ ಬಾ. ತೋರ್ಸ ನೋಡೋದು, ನಾನು ತೋರ್ಸೋಣ ನೋಡು, ಬರೀ ಬರೇ ತೋರ್ಸ ನೋಡು, ಬರೇ ತೋರ್ಸ. ಇದು ನಮ್ಮ ಆಕಳ, ಇದು ಆರು ಹೊರಿದೈತೆ ಅದು. ಇವ್ ಮತ್ತೆ ಒಳ್ಳೇದು ರೆಡಿ ಐತಿ. ಆಕಳ ಹಚ್ಚಿರ ಬಂಗಾರ ಅಂತ ನಮ್ಮ ಮನೆ ಮಹಾಲಕ್ಷ್ಮಿ ಇದು. ಇದರಿಂದ ರಗಾಡ್ ತುಂಬಿವಿ, ರಗಾಡ್ ಉಂಡು, ರಗಾಡ್ ತುಂಬಿವಿ. ಮುದ್ದೆ ಆಡ್ಬಿಡು ನಾನು, ಮುದ್ದೆ ಉಂಡು ನಡೆಯಕ್ಕೆ. ಇದರಿಂದ ಭಾಳ ಉಂಡಿ ವರ್ಷ ನಾವು ಭಾಳ ದೊಡ್ಡ ನಮ್ಮ ಮನೆಗೆ ಅದ. ಇನ್ನೂ ದುಡಿತೈತೆ ಅದು ಆಕಳದನ್ನ. ಕರಾಯದ ತೊಗೊಂಬಂದಿ ನೋಡಿ ಬಸ್ ಅದನ್ನ ಆಕಳನ. ಸಣ್ಣದಿತ್ಕನ ಐನೂರು ಸುನನ್ ಮತ್ತೆ ಆಕಳ ಪಾಲಿ ಬರ್ತಿದ್ ಮಾಡಿದ್ವಿ.
ಹ್ಞೂ.
ಇದು ನೀರು ಒಳಗೆ ಸತ್ತು ಬಿಡ್ತಪ್ಪ ಅದು ಆಕಳ. ಎಲ್ಲದೇನಂದ್ರೆ ಇದನ್ನೇ ಬದುಕತ್ತದು. ನಿಪ್ಪಲ್ ಹಚ್ಚಿ ಬದುಕಿಸಿದ್ವಿ. ಪ್ಯೂರ್ ಹೆಂಡಿ ನೋಡಿ ಹೆಂಗೈತೆ ಆಕಳ ಹೆಂಡಿ. ಏನು ಸ್ಮೆಲ್ ಇರೋದಿಲ್ಲ ಅದು.
ಹಾಂ.
ಕೈಯಾಗ ಏನ್ರ ಗಾಯ ಇರ್ತಾವಲ್ಲ, ಅದು ಸ್ಪಾಟ್ನಾಗ ಹೋಗ್ಬಿಡ್ತ ನೋಡು. ಇದನ್ಕರು ಏನು ಸುಟ್ಟೆ ಇಲ್ಲ ಹೆಂಗಡೆ ಹಂಗ ಮೈಮ್ಯಾಗ ಬಂದ್ಬಿಡುತ್ತಪ್ಪ.
7:30 ಆತಪ್ಪ.
7:30 ಆತಪ್ಪ. 7:30 ಬಿಟ್ಟು 15:30 ಆಗಲ್ಲ. 7:30 ಆದ್ರೆ ಇನ್ನೇನು 10 ನಿಮಿಷ ಕೆಲಸಕ್ಕೆ ಎಲ್ಲ ಮುಗ್ದ ಬಿಡ್ತು, ಇನ್ನೇನು ಏನೂ ಇಲ್ಲ. ಭಾಳ ದೂರ ಇಲ್ಲ ನಮ್ಮದು ಭಾಳ ಇದೆ. ಆಯ್ತು, ನಾವು ಅಷ್ಟು ಹೊಡ್ಕೊಂಡ್ಬಿಟ್ನೆ ಮುಗಿದು ಹೋತಲ್ಲ. ಬಸ್ ಪುಟ್ಟಿ ಪುಟ್ಟಿ ಅದಕ್ಕ ಅಲ್ಲೇ ಅಲ್ಲೇ ಐತೆ ನೋಡಿ, ಅಲ್ಲೇ ಐತೆ, ಅಲ್ಲೇ ಐತೆ. ಕೈಯಾಗ ಹಿಡಿಲಿ ಹೆಂಗ್ ನೋಡಿ, ಅದೇ ಮಾಡ್ದಲ್ಲ. ಏ ನೆಲಕ್ಕೆ ಕಡ್ರ ಹುಚ್ಚಪ್ಪ, ಕೈಯಾಗ ಹಿಡ್ಕೋ.
ಗೋಮಂತ್ರದ ಏನ್ ಮಾಡಿ ದಿನ ಒಂದು ಗ್ಲಾಸ್ ಕುಡಿ ಬಸ್ಸೆ, ಎಲ್ಲ ಕ್ಲಿಯರ್ ನೋಡಿ. ಗೋಮೂತ್ರ ಕುಡಿತಾರ ಅವರು. ಹೋಗ್ರಿ ರಗಡ ಮಂದಿ ನಾನು ಕುಡ್ದೆ ಒಂದಿವ್ಸ. ಕಿಡ್ನಿ ಬರೀ ಬಸ್ಸ ಚಿಕ್ಕ ಬಸ್ಸ ಬರ್ರಿ, ಆಯುಧ ತೊಗೊಂಡು ರೆಡಿ ಆಗೋ ನಿಂಗೆ ಬರ್ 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 ಬರೋದಕ್ಕೆ. ಸರಿ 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 ತಾಯವ್ವ.
ಎಂಡಿ ಎಲ್ಲ ಚೆಲ್ಲಿ ಬಂದು ಕಸಬರ್ಗಿಲ್ಲಿ ಕಸ ಬಳದು ಎಲ್ಲ ಕಸನೂ ಹತ್ತಿ ಮಾಡಿದೆ. ಹಂಗೆ ತುಂಬ್ಕೊಂತ ನಾನು ಬಸ್ಸ ಇಬ್ಬರು ಮಾತು ಹೇಳ್ಕೊಂತ ಎಲ್ಲ ಕ್ಲಿಯರ್ ಮಾಡಿದ್ವಿ. ಅವ್ನ್ದು ಸ್ವಲ್ಪ ಸಂಸಾರ ವಿಷಯ ಮಾತಾಡಿದ, ನಾನು ಸ್ವಲ್ಪ ಬದುಕಿನ ಬಾಳೆದ್ದು ಮಾತಾಡಿದ್ವಿ. ಹಂಗೆ ಮಾತಾಡ್ಕೊಂತ ಎಂಡಿ ಕಸ ಬಳದು ಊಟ ಬಳದಕ್ಕೆ ಸುತ್ತ ತುಂಬಿದೆ. ಅವನು ಅಂದೇಳು ನಾವು ಅಂದೇಳು ಇಬ್ಬರು ಕೂಡ ಮಾತಾಡ್ಕೊಂತ ಕುಂತಿದ್ವಿ.
ಮಲ್ಲಿ ಕುಡ್ಕೊಂತ ಇಲ್ಲೇ ಇರ್ಲಂದೆ. ಕಟ್ಟೆ ಬಿಡಂದೆ.
ಕಟ್ಟೆ ಬಿಡು.
ಮನೆ ಕುಡ್ಕೊಂತ ಇರ್ತೈತಲ್ಲ ಇಲ್ಲೇ.
ನಾಯಿ ಪಾಯಿ ಬೆನ್ನು ಹತ್ತಿದ್ವು ಅಂದ್ರ.
ಅಲ್ಲಿ ಐತಲ್ಲ ಆ ಹೋರಿ ಹೋರಿ ಅಡ್ಡು ಬರೆ ಬರ್ ಬರ್ಬೇಕಾವಿಲ್ಲ ಆ ಹೋರಿ.
ಎಲ್ಲೈತಿ?
ಅಲ್ಲಿ ಐತಲ್ಲ ಅಲ್ಲಿ ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಹತ್ರ.
ಹ್ಞೂ.
ಮನೆ ಹತ್ರ ಒಂದು ಹೋರಿ ಕಟ್ಟಿದ್ರು, ಅದ್ರ ಜೊತೆ ತಂದು ಹಾಕ್ಬಿಡ್ದು ಹಂಗಾರೆ. ಬಾ ಹೊತ್ತಾಗ ಹೊತ್ತಾಗತ್ ಬಾ, ನಾವು ಮನೆಗೆ ಹೋಗ್ಬೇಕು ಬಾ, ನಾ ಕೆಲ್ಸಕ್ಕೆ ಹೋಗ್ಬೇಕು ನಾವು. ಹಿಂಗಾಗಿ ಇದಾಗಿಲ್ಲ. ಹಾಂ, ಅಂದ್ರೆ ಬೇರೆ ಕಟ್ಟು. ಥಂಡಿ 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 ಥಂಡಿ. ಕೈ ತಗೊಂಡು ಬರ್ತದೆ. ಯಾವ್ದು ಆಚೆ ಕಡೆ ಒಂದು ಗಿಡ ಇತ್ತಲ್ಲೇ ಬಸ್, ಆಚೆ ಕಡೆ ಒಂದು ಗಿಡ ಇತ್ತಲ್ಲ.
ಎಲ್ಲ ಚೆನ್ನಾಗಿ ನಿಮ್ಮ ಅಪ್ಪ.
ಆ.
ಚೆನ್ನಾ.
ಯಾವ್ದೋ ಅಲ್ಲ ಒಂದು ಯಾವ್ದೋ ಎಲ್ಲಿದಿತ್ತಲ್ಲ ಗಿಡ.
ಅಲ್ಲಿ ಮುಚ್ಚೈತಲ್ಲ.
ಲೋಡ್ ಸರಿ ಗಿಡ ಹಡ್ಡಿ ಬಿಟ್ಟು ನೋಡಿ, ಹತ್ತತ್ತಲ್ಲ ಅದು ಹೊಳ್ಳಿ.
ಅದು ತಳಮರೆ.
ಹತ್ತತ್ತಲ್ಲ ಬೆಳಗ್ಲದೇ ಹತ್ತತ್ತ ಒಂದು ಮಾತು ಮಗನೇ.
ಬೇರೆ ನೀನ ಹೋಗಿದ್ದಿಲ್ಲ ಅದು.
ಲೋಡ್ ಸರಿ ಇರ್ಬೇಕಂತ ಅದು ಔಷಧ ಆಗುತ್ತದ. ಅದು ಮೊನ್ನೆ ಶಾಂಪು ಹಚ್ತೀನಲ್ಲ, ಲೋಡ್ ಸರ್ದ ನೋಡು ಪೂರ್ತಿ ಅದು. ಚಲೋ ಮನೆಗೆ ಅದಾಕ್ಲ ರಿಮೋಟ್ ಲಾಕ್ ಹೊಡಿ ಪಾಟನ.
ಬಂದ್ ಮಳೆ.
ಮಾಮೂಲಿನ ಮಾಮೂಲಿನ.
ಕತೆ ಹಾಲು ಯಾರು ಕರಿತಿದ್ರಪ್ಪ ದಿನ?
ನಾನೇ ಕರಿತಿದ್ದೆ ಮಾಮ, ಮಾಡ್ಲಕ್ಕ ಕೆಲಸನೇ ಇಲ್ಲ.
1 ಲೀಟ್ರ್ ಕೇಟ್ ಅದಕ್ಕೆ?
1 ಲೀಟ್ರಿಗೆ 3000 ರೂಪಾಯಿ ಐತೆ ಅಲ್ಲಿಗೆ.
4000 ಅಂದ್ರೆ ಯಾರ?
ಹೊರಗಡೆ ಇರ್ತದೆ, ಕಂಪ್ನಿ ಅಗ್ರಿಮೆಂಟ್ ಇತ್ತು. ಹೊರಗಡೆ 5000 ರೂಪಾಯಿ ಐತಿ, ಆದ್ರೆ ತೊಗೊಂಡು ಬರ್ಬೇಕಲ್ಲಪ್ಪ, ಹೌದಲ್ಲ?
ಅವರ ಬಂದು ತೊಗೊಂಡೋಕಿದ್ರ ದಿನ?
ಹಾಂ ಹಾಂ, ಹೊರ ಇಲ್ಲ, 10 ದಿನಕ್ಕೆ ಒಂದ್ಸಲ ಫೋಟೋ ಹೊಡೆದು ಹಾಕ್ತಿದ್ವಿ ಮನ್ಯಾಗ ಹಿಂಡಿ ಹಿಂಡಿ.
ಮನ್ಯಾಗ 10 ದಿನಗಟ್ಲೆ ಇಟ್ಕೋತಿದ್ರ ಹಾಲು?
ಫ್ರಿಜ್ ಕೊಟ್ರಲ್ಲ ಅವ್ರು ಒಂದು ಮನ್ಯಾಗ ಫ್ರಿಜ್ ಇಲ್ಲ ಹಳೇದೊಂದು.
ಹ್ಞೂ.
ಅದು ಅವರೇ ಕೊಟ್ಟಿದ್ದು.
10 ದಿನ ಏನು ಹಾಕಿದಿಲ್ಲ ಹಾಲಿಗೆ?
ಏನೂ ಹಾಕಿದ್ದಿಲ್ಲ.
ಹ್ಞೂ, 10 ದಿನಕ್ಕೊಮ್ಮೆ ಬಂದು ಏಟ್ ತೊಗೊಂಡು ಹೋಕ್ಕಿದ್ರು, ಎಷ್ಟು ಹಾಕಿದ್ದು?
10 ದಿನಕ್ಕೊಮ್ಮೆ.
ಎಷ್ಟು ಲೀಟ್ರ್ ಹಾಕಿತ್ತು?
10 ದಿನಕ್ಕೊಂದು 20-25 ಲೀಟ್ರ್.
ಕ್ಯಾಶ್ ಅವಾಗ?
ಹಾಂ, ಒಂದು 20 ಲೀಟ್ರ್ ಆಗ್ತಿತ್ತಪ್ಪ ದಿನಕ್ಕೆ.
ಹ್ಞೂ.
ಹಾಲು ಹೆಂಗೆ ಹಿಡ್ಕೊ, ಅವು ಬಾಟ್ಲಿ ಕೊಡ್ತೀವಿ ಒಂದು 100 ಬಾಟ್ಲಿ.
ಹಾಂ.
ಅವು ಡೈಲಿ ಒಂದು ಬಾಟ್ಲಿ, ಡೈಲಿ ಎರಡೆರಡು ಬಾಟ್ಲಿ ಇತ್ತು ಹಿಂಡಿ ಹಿಡಿದು ಒಂದು.
ಹಂಗೆ ಮಾತಾಡ್ಕೊಂಡ ಸೀದಾ ಮನೆಗೆ ಬಂದು ಹಲ್ಲು ತಿಕ್ಕೊಳಕ್ಕೆ ಬ್ರಷ್ ತೊಗೊಂಬಿಟ್ಟೆ. ಗಾಡಿ ರೇಸು ಸ್ವಲ್ಪ ಒತ್ತಿ ಇದಾಗಿ ಜಾಮ್ ಆಗಿಬಿಟ್ಟೈತಿ, ತಿರ್ಗಾಕತ್ತಿದ್ದಿಲ್ಲ. ಅದನ್ನು ಸ್ವಲ್ಪ ರಿಪೇರಿ ಮಾಡ್ಬೇಕಂತೇಳಿ ಹಂಗೆ ಹಲ್ಲು ತಿಕ್ಕೊಂತ ನಾವು ಬಾಯಾಗ ಬ್ರಷ್ ಇಟ್ಕೊಂಡು ಸ್ವಲ್ಪ ಅದನ್ನು ಉಜ್ಬೇಕಂತ ಕಿಸ್ ಟ್ರೈ ಮಾಡಿದೆ. ಅದೇನು ಕೆಲಸ ಆಗವಲ್ದು. ಯಾಕಂದ್ರೆ ಪಾನ ಸರಿಯಾಗಿದ್ದಿದ್ದಿಲ್ಲ ಸ್ಕ್ರೂ ಡ್ರೈವರು, ಅದು ಸ್ಕಿಡ್ ಆಕತ್ತು ಉಚ್ಚ ಉಚ್ಚಲಿಲ್ಲದಕ್ಕೆ. ಅದನ್ನು ಬಿಟ್ಟು ನೋಡ್ಬೇಕಂತ ಭಾಳ ಗುದ್ದಾಡಿದೆ, ಅದೇನು ಉಚ್ಚಲಿಲ್ಲ. ಅದು ಭಾಳ ನಟ್ ಟೈಟ್ ಇತ್ತು, ಜಾಮ್ ಆಗಿತ್ತು ಅದು. ಅದ್ರೊಳಗೆ ಏನೋ ಕಟ್ಟಾಗಿರ್ಬೋದು ಅನ್ಸಿತ್ತು, ಆದ್ರೆ ಕಟ್ಟಾಗೈತೆ ಅದು. ಅದಕ್ಕೆ ಎಕ್ಸಿಲೇಟರ್ ಜಾಮ್ ಆಗಿಬಿಟ್ಟೈತಿ, ಏನು ಮಾಡೋಕ್ಕಾಗಲಿಲ್ಲ. ಇನ್ನೇನು ಬಿಟ್ಟು ಕೇಸ್ ಬಡ ಬಡ ಹಲ್ಲು ತಿಕ್ಕಕ್ಕೆ ನಿಂತೆ. ಬಡ ಬಡ ಹಲ್ಲು ತಿಕ್ಕೊಂಡು ನಾನು ಫ್ಯಾಕ್ಟ್ರಿಗೆ ಹೋಗ್ಬೇಕು. ಕೆಲಸ ಟೈಮ್ ಆಗಿತ್ತು. ಹೊಲಕ್ಕೆ ಹೋಗಿ ಬಂದು ಆಲ್ರೆಡಿ 7:30, 7:45 ಆಗಿತ್ತು, 8:45 ಆಗಿತ್ತು. ಯಾಕಂದ್ರೆ 8, 8:30ಗೆ ನಾನು ಇರ್ಬೇಕಿತ್ತು. ಹಂಗೆ ಸೀದಾ ಮಾಡ್ಕೊಂಡು ಜಳಕಕ್ಕೆ ಬಂದುಬಿಟ್ಟೆ. ಬಿಸಿ ಬಿಸಿ ನೀರು, ಈ ಥಂಡ್ಯಾಗ ಮನ್ಗಂಡು ಬಿಸಿ ನೀರು ಮಾಡ್ಲಿಕ್ಕಪ್ಪ ಅಂತಂದ್ರೆ ತಣ್ಣೀರು ಮಾಡಿ ಸೆಡ್ದ ಹೋಕ್ಕೀವಿ. ಬಡ ಬಡ ನೀರು ತೊಡ್ಕೊಂಕೀರ್ ಬಿಸಿನೀರು ಮನ್ಗಂಡು ಒಲೆ ಹಚ್ಚಿದ್ರು ಸುಡು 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 ನೀರು ಮನ್ಗಂಡು ತೋಡಿದೆ.
ಸುಡು ಸುಡು ನೀರು ಮಾಡಿದ್ರೆ ಸಮಾಧಾನ ಅದು.
ಹಾಂ.
ಸುಡು ಸುಡು ನೀರು.
ಮಸ್ತಾಗ ಜಳಕ ಮಾಡಿ ಗಿಚ್ಚಗ ತಯಾರಾಕೇಸಿ ಪೌಡ್ರ್ ಹಚ್ಕೊಂಡು ನಾನು ವಿಭೂತಿ ಪಟ್ಟ ಬಡ್ಕೊಂಡು ದೇವ್ರಿಗೆ ಮಾಡ್ಬೇಕಂತ ಹೊಂಟ್ಬಿಟ್ಟೆ. ಯಾಕಂದ್ರೆ ಮುಖ ಬೂಸ್ ಬೂಸ್ ಕಾಣ್ಬಾರ್ದು ಹೊರಗೆ ಬರೋಣ. ಜಳಕ ಮಾಡೋಣ ಸ್ವಲ್ಪ ಮನುಷ್ಯ ಫುಲ್ ಪವರ್ ಫುಲ್ ಫ್ರೆಶ್ ಆದಂಗೆ ಆಗ್ಬಿಡುತ್ತೆ. ಫ್ರೆಶ್ ಹಾಕೇಸಿ ಜಳಕ ಮಾಡೋಣ ಸೀದಾ ನಾವು ದೇವ್ರಿಗೆ ಹೋಗ್ಬೇಕು. ದೇವ್ರಿಗೆ ಹೋಗ್ಲಿಕ್ಕಂದ್ರೆ ಸಮಾಧಾನ ಆಗೋದಿಲ್ಲ. ಇಲ್ಲಿ ಹೋಗುತ್ತಾ ನಮ್ಮ ಅಕ್ಕರ ಮನ್ಯಾಗ ಬಗ್ಲಾಗ ಮನಗಂಡು ಮನೆ ಮುಂದೆ ಹೂವಿನ ಗಿಡ ಅದಾವ ನಮ್ಮ ಪ್ಲಾಟ್ನ್ಯಾಗ, ಸಿಕ್ಕಾಪಟ್ಟೆ ಹೂವು. ಆದ್ರೆ ದೇವ್ರಿಗೆ ಹೋಗ್ಬೇಕಾದ್ರೆ ನನಗೆ ಹೂವು ತೊಗೊಂಡು ಹೋದ್ರೆ ಸಮಾಧಾನ.
ಹೂವು ತಗೊಂಡು ಹನುಮಂತರಾಯ ಸ್ವಲ್ಪ ಹೂವು ಇಟ್ಟು ಬಂದ್ರೆ ಸಮಾಧಾನ. ಇಲ್ಲಾಂದ್ರೆ ನಮ್ಮ ಹನುಮಂತರಾಯ ಸಿಟ್ಟಾಗಿ ಬಿಡ್ತಾನೆ ಭಾಳ. ಬಸವಣ್ಣಪ್ಪಗಾದ್ರೆ ಏನ್ರ ಹೇಳ್ಬೋದು, ಹನುಮಂತರಾಯ ಯಾಕಂದ್ರೆ ಭಾಳ ಪವರ್ಫುಲ್ ಇರ್ತಾನಲ್ಲ, ಹೂವು ಬೇಕೇ ಬೇಕು. ಒಂದಿನ ಹೂವು ಬಿಟ್ಟು ಹೋದ್ವಿ ಅಂದ್ರೆ ನಡೀದಿಲ್ಲ. ದಾರ್ಯಾಗ ಹೂವು ಒಂದಿನ ಬಿಟ್ಟು ಹೋದ್ರೆ ಮತ್ತೆ ವಾಪಸ್ ಬಂದು ನೆನಪು ಮಾಡಿ ಹೊಳ್ಳಿ ಹೋಗಿ ಇಟ್ಬಿಡ್ತೀನಿ ಮನ್ಗಂಡು. ಯಾಕಂದ್ರೆ ಹೂವು ಇಟ್ಟರೆ ದೇವ್ರಿಗೆ ಭಾಳ ಕಳಲ್ಲ. ಕೈಯಾಗ ಎಷ್ಟು ಚಂದ ಅದ ನೋಡಿ ಹೂವು, ವೆರೈಟಿ ಹೂವು ಅಂತ ಯಾಕೆ ಮಾಡ್ಯಾರ ಅದನ್ನು? ದೇವ್ರಿಗೆ ಮೇನ್ ಕಳ ಬರೋದು ಹೂವು. ದೇವ್ರಿಗೆ ಹೂವು ಏರ್ಸಿ ಅಂದ್ರೆ ಸಮಾಧಾನ ಆಗುತ್ತೆ. ಇಲ್ಲಪ್ಪ ಅಂತಂದ್ರೆ ಏನಿಲ್ಲ. ಭಾಳ ಪ್ರಶಾಂತ ನಮ್ಮ ಪ್ಲಾಟ್, ಯಾರೂ ಇರೋದಿಲ್ಲ ಇವತ್ತಿನ್ಯಾಗ ಒಂದೊಂದು ಟೈಮ್ನ್ಯಾಗ. ಹಂಗೆ ಸೀದಾ ನಾ ಬಂದೆ ಗುಡಿ ಸನಿಯಕ್ಕೆ. ಗುಡಿನ ಕಾಣೋದಿಲ್ಲ, ಯಾಕಂದ್ರೆ ಗುಡಿ ಪೂರ್ತಿ ಒಳಗಾಗ್ಬಿಟ್ಟೈತಿ. ಯಾಕಂದ್ರೆ ಗುಡಿಯಾಗ ಎಲ್ಲರೂ ಹಾಡು ಕಟ್ಟಕ್ಕೆ ಸಂತಿಗಕ್ಕೆ ಭಾರಿ ಆಗ್ಬಿಟ್ಟೈತಿ ನಮ್ಮ ಪ್ಲಾಟ್ನ್ಯಾಗ. ಇದು ಗುಡಿ ಆಗಿಲ್ಲ, ಧರ್ಮಛತ್ರ ಆಗ್ಬಿಟ್ಟೈತಿ. ಹಂಗೆ ಬಂದು ಕೇಸ್ ನಾನು ನಮ್ಮ ಬಸವನಪ್ಪ ಹೂವು ಇಟ್ಟೆ. ಗುಡಿಯಿಂದ ಬಂದು ಮಸ್ತಾಗ ಊಟಕ್ಕೆ ರೆಡಿ ಆಗ್ಬಿಟ್ಟು ಬಿಸಿ ಬಿಸಿ ಚಪಾತಿ, ಬ್ಯಾಳೆ ಪಲ್ಯ. ಮುಂಜಾನೆ ಎದ್ದು ಹೊಡ್ತಾ ಹೊಡೆದು ಬಿಟ್ರೆ ಕಲಾಸ್, ಗಿಣ್ಣು ಕಡಲ್ಲ. ಅದು ಮಧ್ಯಾಹ್ನ ತನಕ ಜಪ್ ಅನ್ನೋದಿಲ್ಲ. ಬಿಸಿ ಬಿಸಿ ಚಪಾತಿ ಮಾಡಿದ್ರು ಮನ್ಯಾಗ, ತೊಗರಿಬೇಳೆ ಪಲ್ಯ ತೊಗೊಂಡು ಹಂಗೆ ಊಟಕ್ಕೆ ಕುಂತ ಬಿಟ್ವಿ. ಸರಿಸಿ ಹೊಡಿಬೇಕಂತ ವಿಶೇಷ ಹೊಡಿ ಬಂದು ಕುಂತು ಒಂದು ರೌಂಡ್ ಚಲೋ ಮಾಡಿ ಮುಗಿಸಿ ಮತ್ತೆ ಎರಡನೇ ರೌಂಡಿಗೆ ತೊಗೊಂಡು ಪಲಾವ್. ಎರಡು ಮುಗಿಸ್ಕೊಂಡು ಇನ್ನೇನು ಮತ್ತೆ ಫ್ಯಾಕ್ಟ್ರಿ ರೆಡಿಯಾಗಿ ಹೋಗ್ಬೇಕಲ್ಲ. ಅನ್ನ ಚಪಾತಿ ಪಪಾತಿ ಹೊಡ್ತಾ ಹೊಡೆದು ರೆಡಿ ಆದ್ವಿ. ಮುಂಜಾನೆ ಇಷ್ಟು ಉಂಡು ಬಿಟ್ರೆ ಮುಗಿದೋತು. ಯಾ ನಾಷ್ಟ ಪಟ ಎಂತ ಫೈವ್ ಸ್ಟಾರ್ನಾಗ ಸಿಗುದಿಲ್ಲ ಅಂತ ಊಟ. ಊಟ ಉಂಡು ಮತ್ತೀಗ ಮಧ್ಯಾಹ್ನಕ್ಕೆ ಇಟ್ಟು ಬುತ್ತಿ ಕಟ್ಕೊಂಡು ನಾವು ಹೊಂಟು ಬಿಟ್ವಿ ಶುಗರ್ ಫ್ಯಾಕ್ಟ್ರಿಗೆ. ಮತ್ತು ಮುಂದಿನ ವಿಡಿಯೋ ಶುಗರ್ ಫ್ಯಾಕ್ಟ್ರಿ ಮಾಡಿ ಹಾಕ್ತೀನಿ, ನೋಡ್ತೀರಿ ಫುಲ್ ವಿಡಿಯೋ.